ಗೃಹ ಸಚಿವರೇ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಬಡವನಹಳ್ಳಿ ಪೊಲೀಸ್ ಠಾಣಾ ಪೊಲೀಸರಿಂದ ಮನೆ ಮನೆಗೆ ಪೊಲೀಸ್ ಭೇಟಿ ನೀಡಿ ಸಮಸ್ಯೆ ಆಲಿಸಲು ಹೋದ ಪೊಲೀಸರಿಗೆ ಒಂದು ತಾಯಿ ಮನವಿ. ಮಗನಿಗೆ ಹೆಣ್ಣು ಸಿಕ್ಕಿಲ್ಲ, ಹೆಣ್ಣು ಕೊಡಿಸಿ ಎಂದ ಮಹಿಳೆ. ಪೊಲೀಸರ ಬಳಿ ಮನವಿ ಮಾಡಿಕೊಂಡ ಮಹಿಳೆ.
ನೋಡ್ರಮ್ಮ, ನಾವು ಬಡವನಹಳ್ಳಿ ಸ್ಟೇಷನ್ ಇಂದ ಬಂದಿದ್ದೀವಿ, ಮನೆ ಮನೆ ಪೊಲೀಸು ಅಂತ. ನಾವು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ನಿಮ್ದು ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು. ನಿಮ್ದು ಏನೇ ಸಮಸ್ಯೆ ಇದ್ರು ನಾವು ಅದನ್ನ ಬಗೆಹರಿಸಕ್ಕೆ ಒಂದ್ ಸ್ವಲ್ಪ ಪ್ರಯತ್ನ ಪಡ್ತೀವಿ.
ಆತ ನಮ್ಮ ಮಗಳಿಗೊಂದು ಹೆಣ್ಣು ಹುಡುಕಿ.
ಯಾರಿಗೆ?
ಮಗುಗೆ.
ಮಗನಿಗೆ?
ಹ್ಞೂ, ಹೆಣ್ಣು ಸಿಗ್ತಾ ಇಲ್ಲ. ಒಂದು ಹೆಣ್ಣು ಹುಡುಕೊಡಿ, ಅಷ್ಟೇ ಸಮಸ್ಯೆ ನಮ್ದು.
ಸರಿ, ನಮ್ಮ ಆಯ್ತು. ಮಗನಿಗೆ ಹೆಣ್ಣು ಅಂತ ಅಂದ್ರೆ ನೋಡೋಣ, ಅದನ್ನ ನಾವು ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ. ಮಾತಾಡಿ ಏನು ಮಾಡ್ಬೋದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ತಮ್ಮ ಗಮನಕ್ಕೆ ತಗೊಂಬರ್ತೀವಿ. ಇಷ್ಟು ಬಿಟ್ರೆ ಇನ್ನೇನಿದೆ ಸಮಸ್ಯೆ?
ಇನ್ನೇನು ಸಮಸ್ಯೆ ಇಲ್ಲ.
ಹಾ, ಲೈಟು ಕಮ್ದಾಗೆ ಲೈಟ್ ಗಿಟ್ ಇರ್ತಾವ?
ಹ್ಞೂ, ಇರ್ತಪ್ಪ.
ಹೌದ್ರಾ? ಸರಿ ನಮ್ಮ, ಆಯ್ತ್ರಮ್ಮ, ಓಕೆ.